ಈಗ ನೋಡ್ರಿ, ಅವರಿಗೆ the enchanted ಪೋಲಲ್ಲಿ ಯಾವ ಟಫ್ words ಅದ ಅವ್ನ ನಾನು ಹಾಕ್ಕೊಡ್ತೇನೆ. ಅವ್ರು ಡಿಕ್ಷನರಿಯಲ್ಲಿ ಹುಡ್ಕೊಂಡು ಬರ್ಕೊಂಡು ಬರ್ಬೇಕು. ಅವ್ರಿಗೆ ನಾನೀಗ ಹಾಕ್ಕೊಡ್ತಿದ್ದೀನಿ, ಬರ್ರಿ ಹಾಕೊಡ್ಲಿ ನಿಮ್ಗೆ.
ಹಾ.
ಹ್ಞೂ ಎನ್ಚಾಂಟೆಡ್ ಬರ್ದೇನಿ. ನೆಕ್ಸ್ಟ್ ಲಾಸ್ಟ್ ಅಂದ್ರೆ ಗೊತ್ತೈತಿ? ಲಾಸ್ಟ್ ಗೊತ್ತಿಲ್ಲ, ಹೌದಿಲ್ಲ? ಅದನ್ನು ಹುಡುಕ್ಬೇಕು ನೀವು. In the game of dice ಅಂತ ಡೈಸ್ ಬರೀಲಿ, ಯಾಕಂದ್ರೆ ನನಗೆ ಗೊತ್ತಿರ್ತೈತಿ, ನಿಮಗೆ ಗೊತ್ತಿಲ್ಲ ನಾ ಬರಿತೇನೆ, ಯಾಕಂದ್ರೆ ನೀವು ಕಲಿಬೇಕು. ಯಾಕೆ ಬರ್ಸಿದ್ದೇನೆ ಅಂತಂದ್ರೆ ನೀವು ಪರ್ಫೆಕ್ಟ್ words ನ ವಿತ್ ಸ್ಪೆಲ್ಲಿಂಗ್ ಹಿಡ್ಕೊಂಡು words ಮತ್ತು ಅದು ಅರ್ಥ ಪ್ರೊನೌನ್ಸಿಯೇಷನ್ ಎಲ್ಲ ಓದಕ್ಕೆ ಬರಬೇಕು. ಹಂಗಾದ್ರೆ ನಾನು ನಿಮ್ಗೆ ಪಾಠ ಮಾಡ್ತ ಮಾಡುವಾಗ ನಿಮಗೆ ಏನಾಗ್ತೈತಿ, ಲೋಕರ್ ಅರ್ಥ ಆಗ್ಬಿಡ್ತೈತಿ, ಇದಂದ್ರೆ ಇದು. ಹಾಂ, ಹೌದಿಲ್ಲ?
ಹಾ.
ಹಾಂ, ತಿಳಿಯಾಕತ್ತೈತಿ.
ಹಾ.
ಹ್ಞೂ ಡೈಸ್ ಇವೆಲ್ಲ ಗೊತ್ತಿದ್ದಾವೆ. ಕೌರವಾಸ್ ಆ್ಯಂಡ್ ಇದು ಹೆಸರೈತಿ. ಲೈವ್ ಇಂದ ಲೈವ್ ಅಂದ್ರೆ ಗೊತ್ತು ನಿಂಗೆ, ಗೊತ್ತೈತಿ?
ಲೈವ್ ಅಂದ್ರೆ ವಿಡಿಯೋ ಲೈವ್.
ನಾ ಇಲ್ಲಿ ತಗೋ ಇದು ಹೇಳ್ತೇನಂತ ತಿರ್ಗ್ಸ, ಅದೇನು ಟಫ್ ಇಲ್ಲ, ತಿರ್ಗ್ಸಿ ಈಗ ಇಡ, ಯಾಕಂದ್ರೆ ಗಾಳಿ ಐತಿ, ಸ್ವಲ್ಪ ಹಿಡ್ಕೊಂಡ್ಲೇಬೇಕು. ಹ್ಞೂ, ಹೌದಿಲ್ಲ? ಇಯರ್ಸ್ ಅಂದ್ರೆ ಗೊತ್ತಲ್ಲ?
ಹಾ.
ಹಾಂ, during this period they had to constantly ಬರಿಬೇಕು. ಕಾನ್ಸ್ಟ್ಯಾಂಟ್ಲಿ ಬರಿತೇನೆ, C O N constantly. Okay, move from place to safety. ಇದು ಗೊತ್ತೈತಿ ನಿಂಗೆ?
ಇಲ್ಲ.
ನಿನಗೆ ಯಾವ್ದು ಗೊತ್ತಿಲ್ಲ ಹೇಳ. ಮೂವ್ ಫ್ರಮ್ ಪ್ಲೇಸ್ ಇದು ಗೊತ್ತೈತಿ?
ಪ್ಲೇಸ್ ಅಂದ್ರೆ ಜಾಗ.
ಹಾಂ, ಪ್ಲೇಸ್ ಫಾರ್ ಸೇಫ್ಟಿ.
ಸೇಫ್ಟಿ ಅಂದ್ರೆ ಹುಷಾರಾಗಿ.
ಹಾಂ, ನಿಂಗೆ ಓದಕ್ಕೆ ಬರ್ತೈತಿ?
ಸ್ವಲ್ಪ ಬರ್.
ಓ ಸೇಫ್ಟಿ ಹಿಂಗೆಲ್ಲ words ಎಲ್ಲ ಓದಕ್ಕೆ ಬರ್ತಾವು. Meet their daily needs. One day in the twelfth year Pandavas brother wandered
ಬರ್.
one wandered. Okay, six one deep in the pursuit, P U R S U I T. Okay, next deer means ಜಿಂಕೆ. ಡೀರ್ ಅಂದ್ರೆ ಗೊತ್ತಲ್ಲ? ಇಲ್ಲಿ ತನ ಅಷ್ಟ ಹಾಕೊಡ್ತೇನೆ, ಈಗ ಕಲಿಬೇಕು ನೀವು. ಹಾಂ, the sun was hot overhead ಹಾಕ್ಲಿ.
ಹಾ.
ನನ್ನ ಅಕ್ಷರ ಅಷ್ಟೇನು ಚೆನ್ನಾಗಲ್ಲ,
ಚಲೋ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಗ್ರೀವ್ ಹಾಕ್ಲಿ. Okay, and then weary and thirsty, weary ಹಾಕ್ತೇನೆ. ಮತ್ತು
ನಾಲ್ಕು ಹದಿನಾಲ್ಕು
ಥರ್ಸ್ಟಿ ಹಾಕಿದೆ.
ಏ ಹದಿನಾರು ಎಂಬತ್ತು ಹದಿನಾರು ತೊಂಬತ್ತು ಹಾಂ ಹಾಂ ಹದಿನಾರು ಏಳು ಒಂದೂರ ಹನ್ನೆರಡು
ಇನ್ನು ನೆಕ್ಸ್ಟ್ ಯಾವುದು? ಸ್ಯಾಂಕ್ ಹಾಕ್ಲಿ? ಹ್ಞೂ, ಯಾಕೆ ನಿನಗೆ ಗೊತ್ತಾಗಬೇಕಲ್ಲ.
ಹದಿನಾರು ಏ ಹಾಂ ಹದಿನಾರು ಏಳು ಅಲ್ಲ ಹದಿನಾರು ಎಂಟು ಒಂದೂರ ಇಪ್ಪತ್ತೆಂಟು
Sank under a tree and to rest, Nakula brother climb ಹಾಕ್ಲಿ?
ಒಂದೂರ ಹದಿನಾರು ಒಂಬತ್ತು ಹದಿನಾರು ಒಂಬತ್ತಲೇ ಒಂದೂರ ನಲ್ವತ್ನಾಲ್ಕು ಹದಿನಾರು ಒಂದೂರ ಅರವತ್ತು.
ಹಾಂ, okay. Under a tree rest and Nakula river near near by ಹೆಂಗೆ ಗೊತ್ತೈತಿ? ನಿಯರ್ ಅಂತ ಹತ್ರ. ಹಾಂ, ನಕುಲ ಕ್ಲೈಂಬ್ಡ್ ಅಲ್ಲೇ ಯಾವ್ದು ಹಾಕಿ ಐತಿ. ಡಿಸ್ಟೆನ್ಸ್ ಗೊತ್ತೈತಿ?
ದೂರ.
ಹಾಂ. I see water plants and cranes ಅಂದ್ರೆ ಕೊಕ್ಕರೆ. ಇದು ಇದನ್ನ ಹಾಕ್ತೇನಿ, ನಿಂಗೆ ಗೊತ್ತಿಲ್ಲ ಅನ್ನಿಸ್ತೈತಿ. ಸರ್ಟೇನ್ಲಿ. ಹಾಂ, ಓಕೆ. ಇದಿಷ್ಟು ಪ್ಯಾರಾದ್ರಾಗ ಇಷ್ಟು ಸಾಕು. ಹಾಂ, ಇನ್ನು ಇಷ್ಟೆಲ್ಲ ಇಷ್ಟು ಹಾಕ್ಕೊಟ್ಟೇನಿ. ಇಲ್ಲಿ ನೋಡ್ರಿ, ನೋ ಇಷ್ಟೆಲ್ಲ ಇವರಿಗೆಲ್ಲ words ಹಾಕ್ಕೊಟ್ಟೇನಿ. ಈಗ ನೋಡಿದ್ರಲ್ಲ, ಅವ್ರಿಗೆ words ಹಾಕೊಟ್ಟೇನಿ. ಅವ್ರು ಅರ್ಥ ಬರ್ಕೊಂಬರ್ಬೇಕು, ಆಮೇಲೆ ನೆಕ್ಸ್ಟ್ ಬಾಯ್ಟ್ ಹಾಕೊಂಬರ್ಬೇಕು. ಅವ್ರು ಪರ್ಫೆಕ್ಟಾಗಿ ಕಲಿತ ಮೇಲೆ ನಾನು ಅವ್ರಿಗೆ ಪಾಠ ತೊಗೊತೀನಿ. ಅವ್ರು ಚ ಫಸ್ಟ್ ಅದನ್ನು ಅವ್ರು ಚಂದಮ್ಗೆ ಕಲಿಬೇಕು. ಆಮೇಲೆ ನಾನು ಅವ್ರಿಗೆ ಹೇಳುವಾಗ ಅರ್ಥ ಆಗ್ತೈತಿ, ಇಲ್ಲಾಂದ್ರೆ ಅರ್ಥ ಆಗಲ್ಲ. ಅದಕ್ಕೆ ನಾನು ಮುಂಚಿತವಾಗಿ ಹಾಕ್ಕೊಡ್ತಿದ್ದೀನಿ. ಓಕೆ, ಕಲೀರಿ ಆತಾ. ಹ್ಞೂ, ಬಾಯ್ ಬಾಯ್.